ಗೀತಾ ಮಹಾತ್ಮೆ. ಜ್ಞಾನೇನ ತು ತದಜ್ಞಾನಂ ಯೇಷಾಂ ನಾಶಿತಮಾತ್ಮನಃ ತೇಷಾಮಾದಿತ್ಯವಜ್ಞಾನಂ ಪ್ರಕಾಶಯತಿ ತತ್ಪರಂ. ಅಜ್ಞಾನವೆಂಬ ಕತ್ತಲೆಯನ್ನು ಜ್ಞಾನವೆಂಬ ಬೆಳಕಿನಿಂದ ಹೇಗೆ ನೀಗಿಸಬಹುದೆಂಬುದನ್ನು 5ನೇ ಅಧ್ಯಾಯದ 16ನೇ ಶ್ಲೋಕದಲ್ಲಿ ಭಗವಂತನು ಹೀಗೆಂದು ಹೇಳುತ್ತಾನೆ. ಸೂರ್ಯನು ಹೇಗೆ ತನ್ನ ಪ್ರಕಾಶದಿಂದ ಇಡೀ ಲೋಕವನ್ನೇ ಬೆಳಗುತ್ತಾನೋ ಹಾಗೆ ಮಾನವನು ತನ್ನ ಅಜ್ಞಾನದ ಅಂಧಕಾರವನ್ನು ಜ್ಞಾನದ ಬೆಳಕಿನಿಂದ ನಿವಾರಿಸಬೇಕು. ಒಂದು ದೀಪವನ್ನು ಹೊತ್ತಿಸಿದಾಗ ಕತ್ತಲೆಯಲ್ಲಿ ಕಣ್ಮರೆಯಾಗಿದ್ದ ವಸ್ತುಗಳೆಲ್ಲವೂ ಹೇಗೆ ಗೋಚರಿಸುತ್ತವೆಯೋ ಅದೇ ರೀತಿ ನಾವು ನಿರಂತರವಾಗಿ ನಮ್ಮೊಳಗೆ ಜ್ಞಾನವನ್ನು ತುಂಬಿ ನಮ್ಮಲ್ಲಿರುವ ಅಜ್ಞಾನವನ್ನು ನಿಧಾನವಾಗಿ ದೂರವಾಗಿಸಬಹುದು. ಒಂದು ಸಸಿ ನೆಟ್ಟು ಅದಕ್ಕೆ ನಿತ್ಯವೂ ನೀರೆರೆದರೆ ಮಾತ್ರವೇ ಅದು ವೃಕ್ಷವಾಗಿ ಬೆಳೆದು ಫಲವನ್ನು ಕೊಡುತ್ತದೆ. ನೀರೆರೆಯುವುದನ್ನು ಬಿಟ್ಟರೆ ಅದು ಒಣಗಿ ಹೋಗಬಹುದು. ಬಿಸಿಯಾದ ಕಾಫಿ ಅಥವಾ ಟೀಯನ್ನು ಗುಟುಕು ಗುಟುಕಾಗಿ ಅದರ ರಸವನ್ನು ಆಸ್ವಾದಿಸುತ್ತಾ ಕುಡಿಯುವಂತೆ ಜ್ಞಾನವನ್ನು ನಿಧಾನವಾಗಿ ನಮ್ಮೊಳಗೆ ತುಂಬಬೇಕು. ಅಜ್ಞಾನಿಗಳು ತಮ್ಮ ಜೀವನದಲ್ಲಿ ಕಷ್ಟಗಳು ಬಂದಾಗ ಎಲ್ಲವನ್ನೂ ಭಗವಂತನ ಮೇಲೆ ಆರೋಪಿಸುತ್ತಾರೆ. ಆದರೆ ಇದು ಸರಿಯಲ್ಲ. ತಮ್ಮ ಪೂರ್ವ ಜನ್ಮಾರ್ಜಿತ ಕರ್ಮಗಳ ಮೂಟೆಯನ್ನು ಈ ಜನ್ಮದಲ್ಲಿ ಹೊತ್ತು ತಂದವರೇ ಸ್ವತಃ ಅದನ್ನು ಇಲ್ಲವಾಗಿಸುವ ಪ್ರಯತ್ನವನ್ನು ಮಾಡಬೇಕೇ ಹೊರತು ಭಗವಂತ ಅದಕ್ಕೆ ಜವಾಬ್ದಾರನಲ್ಲ ಎಂಬುದಾಗಿ ಭಗವಂತನೇ ಹೇಳುತ್ತಾನೆ. ಪ್ರಪಂಚವನ್ನು ಬೆಳಗುವ ಸೂರ್ಯ, ಚಂದ್ರ, ನಕ್ಷತ್ರಗಳಿಗೆ ಬೆಳಕನ್ನು ಕೊಡುವವನೂ ಈ ಭಗವಂತನೇ. ಅವನು ಯಾರದೇ ಜ್ಞಾನವನ್ನಾಗಲಿ ಅಜ್ಞಾನವನ್ನಾಗಲಿ ವಹಿಸುವುದಿಲ್ಲ. ಆದರೆ ತನಗೆ ಶರಣಾಗತನಾದ ಭಕ್ತನ ಜೀವನದಲ್ಲಿ ಬರುವ ಕಷ್ಟ ದುಃಖಗಳನ್ನು ಎದುರಿಸಲು ಬೇಕಾದ ಆತ್ಮಸ್ಥೈರ್ಯವನ್ನು ಭಗವಂತ ಕೊಡುತ್ತಾನೆ. ನಮ್ಮಲ್ಲಿರುವ ಜ್ಞಾನದ ಬೆಳಕನ್ನು ವ್ಯವಹಾರದಲ್ಲಿ ತರಬೇಕಾದುದು ನಮ್ಮ ಕರ್ತವ್ಯ. ಅಜ್ಞಾನಿಗಳಾದ ನಾವು ಭಗವಂತನ ಶಕ್ತಿಯ ಮಹತ್ವವನ್ನು ಅರ್ಥ ಮಾಡಿಕೊಳ್ಳಬೇಕು ಮತ್ತು ಪ್ರತಿ ಕ್ಷಣವೂ ಭಗವಂತನಲ್ಲಿ ಏಕತ್ವ ಭಾವದಿಂದ ಲೀನವಾಗಲು ಪ್ರಯತ್ನಿಸಬೇಕು. ಹರಿ ಓಂ.